ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ಈ ವಿಡಿಯೋದಲ್ಲಿ ಮೇಷರಾಶಿ, ಹನ್ನೆರಡು ರಾಶಿಗಳ ಮೊದಲ ರಾಶಿ ಮೇಷರಾಶಿ. ಈ ಮೇಷರಾಶಿಯ ಗುಣ ಲಕ್ಷಣಗಳು, ಹಾಗೆ ಆ ಮೇಷ ರಾಶಿಯವರು ಹೇಗೆಲ್ಲ ಇರ್ತಾರೆ ಮತ್ತೆ ಅವರ ಒಂದು ಸಕ್ಸಸ್ ಸೀಕ್ರೆಟ್ ಅನ್ನ ಹೇಳ್ತಾ ಹೋಗ್ತೀನಿ. ಅಂದ್ರೆ ಅವರ ಒಂದು ವಿದ್ಯಾಭ್ಯಾಸ ಇರ್ಬೋದು, ಆ ವಿದ್ಯಾಭ್ಯಾಸಕ್ಕೆ ಏನೆಲ್ಲ ಮಾಡ್ಬೇಕು, ಹಾಗೆ ಯಾವ ವಿದ್ಯಾಭ್ಯಾಸವನ್ನ ಮಾಡ್ಬೇಕು, ಹಾಗೆ ಅವರ ಮ್ಯಾರೇಜ್ ಲೈಫ್ ಇರ್ಬೋದು, ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಅಥವಾ ಮಗು ಮಗು ಬೇಕಾ, ಆ ಮಗು ಆಗ್ತಾ ಇಲ್ವಾ, ಏನ್ ಕಾರಣ ಅದರ ಬಗ್ಗೆ, ಹಾಗೆ ಅವರ ಒಂದು ಕಲರ್, ಅವರು ಯಾವ ನಂಬರ್ ಯೂಸ್ ಮಾಡ್ಬೇಕು, ಜೊತೆಗೆ ಅವರು ಯಾವ ಯಾರ ಜೊತೆ ಪಾರ್ಟ್ನರ್ಶಿಪ್ ಆಗಿ ಬಿಸ್ನೆಸ್ ಮಾಡ್ಬೇಕು, ಯಾವ ರೀತಿ ಬಿಸ್ನೆಸ್ ಮಾಡ್ಬೇಕು, ಅವರಿಗೆ ಆಗ್ಬರುವಂತ ರಾಶಿಗಳು ಯಾವ್ದ್ಯಾವ್ದು, ಯಾವ ರಾಶಿ ಅವ್ರ ಜೊತೆ ಅವ್ರು ಮಿಂಗಲ್ ಆಗ್ಬೇಕು, ಇದರ ಬಗ್ಗೆ ಎಲ್ಲ ಸಂಕ್ಷಿಪ್ತವಾಗಿ, ಹಾಗೂ ಮೇಷ ರಾಶಿಯವರು ಏನೆಲ್ಲ ಮಾಡಿದ್ರೆ ಅವರ ಒಂದು ಜೀವನದಲ್ಲಿ ಮುಂದೆ ಬರ್ತೀರಾ, ಸಕ್ಸಸ್ ನ ನೋಡ್ತೀರಾ ಅನ್ನೋದಕ್ಕೆ ಆ ಒಂದು ಸೀಕ್ರೆಟ್ ನ, ಸಕ್ಸಸ್ ಸೀಕ್ರೆಟ್ ನ ಹೇಳ್ತಾ ಹೋಗ್ತೀನಿ. ಬನ್ನಿ ನೋಡೋಣ ಮೇಷ ರಾಶಿಯವರಿಗೆ ಯಾವ ರೀತಿ ಇರುತ್ತೆ ಅಂತ. ನೋಡಿ, ಮೇಷ ರಾಶಿಯವರಿಗೆ ಕುಜ ಅಧಿಪತಿ, ರಾಶಿಯಾಧಿಪತಿ ಕುಜ ಆಗಿರ್ತಾರೆ. ಕುಜ ಅಂದ್ರೇನೆ ಆ ಭೂಮಿ ಮತ್ತೆ ರಕ್ತಕಾರಕ ಅಂತ ಹೇಳ್ತೀವಿ. ಹಾಗೆ ಒಂದು ಮನೆ ಬೇಕು ಅಂದ್ರೆ, ಒಂದು ಜಾಗ ಬೇಕು ಅಂದ್ರೆ, ಅಥವಾ ನಾವು ತುಂಬಾ ಎನರ್ಜೆಟಿಕ್ ಆಗಿರ್ಬೇಕು ಅಂದ್ರೆ ಕುಜನೇ ಮುಖ್ಯ ಕಾರಣ ಆಗಿರ್ತಾರೆ. ಹಾಗಾಗಿ ನಮ್ ಜಾತಕದಲ್ಲಿ ಆ ಕುಜ ಸ್ಟ್ರಾಂಗ್ ಆಗಿದ್ದಾಗ ನಾವ್ ಎಲ್ಲಾ ರೀತಿಯಲ್ಲೂ ಒಂದು ಭೂಮಿ ವಿಚಾರದಲ್ಲಾಗಿರ್ಬೋದು, ಮನೆ ವಿಚಾರದಲ್ಲಾಗಿರ್ಬೋದು, ಅಥವಾ ನಮ್ಮ ಒಂದು ದೇಹ ತುಂಬಾ ಅತಿ ಹೆಚ್ಚು ಎನರ್ಜಿ ಆಗಿರೋದಕ್ಕೂ ಕೂಡ ಈ ಕುಜನೇ ಕಾರಣ ಕಾರಣ ಆಗ್ತಾರೆ. ಹಾಗಾಗಿ ಮೇಷರಾಶಿಯವರು ಅತಿ ಹೆಚ್ಚು ಈ ಕುಜನಿಗೆ ಸಂಬಂಧಪಟ್ಟಂತಹ ಒಂದು ಕೆಂಪು ಬಣ್ಣವನ್ನ ಅತಿ ಹೆಚ್ಚು ಯೂಸ್ ಮಾಡಿದಾಗ ತುಂಬಾ ಲಕ್ಕನ್ನ ನೋಡ್ತಾ ಬರ್ತೀರಿ. ಹಾಗೆ ಮೇಷರಾಶಿಯವರ ಒಂದು ಗುಣಲಕ್ಷಣಗಳನ್ನ ನೋಡ್ತಾ ಹೋಗೋಣ ಬನ್ನಿ. ಮೇಷರಾಶಿಯವರು ನೋಡೋದಿಕ್ಕೆ ಸಾಮಾನ್ಯ ಎತ್ತರವಾಗಿರ್ತಾರೆ, ತುಂಬಾ ಹೈಟ್ ಇರೋದಿಲ್ಲ ಅವರು. ಅಂದ್ರೆ ನಾರ್ಮಲ್ ಹೈಟ್ ಅಂತ ಹೇಳ್ಬೋದು, ನಾರ್ಮಲ್ ಹೈಟ್ ಇರ್ತಾರೆ. ಮತ್ತೆ ಕಲರ್ ಕಲರ್ಫುಲ್ ಆಗಿರ್ತಾರೆ ಅಂತ ಹೇಳ್ಬೋದು. ಮೇಷರಾಶಿಯವರು ಸ್ವಲ್ಪ ಕೆಂಪ ಕೆಂಪು ಬಣ್ಣ ಅಥವಾ ಗೋಧಿ ಬಣ್ಣ ಮಿಕ್ಸ್ ಈ ರೀತಿ ಇರ್ತಾರೆ. ಅವರ ಒಂದು ಕೂದಲು ಕರ್ಲಿ ಹೇರ್ಸ್ ಜಾಸ್ತಿ ಇರುತ್ತೆ. ಮೇಷರಾಶಿಯವರಿಗೆ ಈ ಕರ್ಲಿ ಹೇರ್ಸ್ ಅತಿ ಹೆಚ್ಚು, ಯಾವ್ದೋ ತುಂಬಾ ರೇರು. ಇವಾಗೆಲ್ಲ ಆ ಸ್ಟ್ರೈಟ್ನಿಂಗು ಮಾಡಿಸ್ಕೊಳ್ಳೋದು ಅದೆಲ್ಲ ಇರುತ್ತೆ, ಅದು ಸಾಮಾನ್ಯ. ಆದ್ರೆ ಅವರ ಒಂದು ಬರ್ತ್ ಹಾಗಿರುತ್ತೆ. ಕಣ್ಣು ಕಣ್ಣು ಮತ್ತೆ ಕಣ್ಣು ಯಾವಾಗ್ಲೂ ಅಗಲವಾಗಿರುತ್ತೆ ಅವ್ರಿಗೆ, ಚೂಪು ಗಡ್ಡ, ಅಗಲ ಕಣ್ಣು, ಈ ತರ ವ್ಯಕ್ತಿತ್ವದವರಾಗಿರ್ತಾರೆ. ಈ ಒಂದು ರೂಪುರೇಷುಗಳಿರುತ್ತೆ. ಹಾಗೆ ಅವರು ಅತಿ ಹೆಚ್ಚು ಎಲ್ಲಾ ಜನಕ್ಕೂ ಹೊಂದಾಣಿಕೆ ಆಗಲ್ಲ ಮೇಷರಾಶಿಯವರು, ಅವರಿಗೆ ಸೆಲೆಕ್ಟಿವ್ ಆಗಿರ್ತಾರೆ. ಯಾಕಂದ್ರೆ ಅವರು ಯಾವಾಗ್ಲೂ ಈ ಕುಜ ಅಂದಾಗ ಏನಾಗುತ್ತೆ ಅಂದ್ರೆ ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಅಂದ್ರೆ ಅವರ ಒಂದು ಟೈಮ್ ಅಷ್ಟೇ. ಇವಾಗ ಒಂದು ಏನ ಏನ್ ಹೇಳುತ್ತೆ, ಇವಾಗ ಮಿಲಿಟರಿ ಆಫೀಸರ್ಸ್ ತರ ಒಂದು ಆಫೀಸ್ ಮೇಂಟೈನ್ ಹೇಗ್ ಮಾಡ್ತಾರೆ, ಬೆಳಿಗ್ಗೆ ಒನ್ ಟೈಮ್ ಅಂದ್ರೆ ಅದೇ ಟೈಮು, ಅದ್ರಿಂದ ನೀವು ಈವ್ನಿಂಗ್ ಒನ್ ಟೈಮ್ಗೆ ಕೆಲ್ಸ ಮುಗಿಯುತ್ತೆ. ಐದ್ ಗಂಟೆ ಕ್ಲೋಸ್ ಅಂದ್ರೆ ಐದ್ ಗಂಟೆ ಕ್ಲೋಸ್, ಅದರಿಂದ ಐದ್ ನಿಮಿಷ ಹೆಚ್ಚು ಮಾಡಲ್ಲ, ಐದ್ ಗಂಟೆಯಿಂದ ಒಳಗಡೆ ಐದ್ ನಿಮಿಷ ಐದ್ ಐದ್ ನಿಮಿಷ ಒಳಗಡೆನೂ ಬರಲ್ಲ. ಆ ಒಂದು ಪಂಕ್ಚುಯಾಲಿಟಿ ಮೇಷರಾಶಿಯವ್ರಿಗಿರುತ್ತೆ. ಹಾಗೆ ಪ್ರತಿಯೊಂದು ಕೆಲ್ಸದಲ್ಲೂ ಶಿಸ್ತನ್ನ ತೋರಿಸ್ತಾರೆ ಅವರು ಮೇಷರಾಶಿಯವರು. ಹಾಗೆ ಅವರು ಹೇ ಹೇಗೆ ಅಂತಂದ್ರೆ ಹೊಂದಾಣಿಕೆ ಹೊಂದಾಣಿಕೆ ಮಾಡ್ಕೊಳ್ಬೇಕಾದ್ರೆ ಅವರು ವ್ಯಕ್ತಿಗಳನ್ನ ನೋಡ್ತಾರೆ, ನೋಡಿ ಚೂಸ್ ಮಾಡ್ಕೊಳ್ತಾರೆ. ಅತಿ ಹೆಚ್ಚು ಅವರು ಯಾರ ಹತ್ರನೂ ಬೆರೆಯಲ್ಲ. ಅನ್ ತುಂಬಾ ಹ್ಮ್ ಅವರು ತುಂಬಾ ಸಾಫ್ಟ್ ಇರ್ತಾರೆ ಅನ್ಕೊಳ್ಬೋದು. ಆದ್ರೆ ಅವ್ರನ್ನ ಟಚ್ ಮಾಡಿದಾಗ ಮೇಷ ಮೇಷರಾಶಿ ಅಂದ್ರೆ ಬೆಂಕಿ, ಕುಜ ಅಂದ್ರೆ ಬೆಂಕಿ ಅಂತ ಹೇಳ್ತೀವಿ. ಟಚ್ ಮಾಡಿದಾಗ ರಿಯಾಕ್ಟ್ ಆಗ್ತಾರೆ. ಅಂದ್ರೆ ಅವರು ಏನೋ ಸುಮ್ನೆ ಇದ್ದಾರೆ, ಹೇಗೋ ಇರ್ತಾರೆ, ಅವ್ರನ್ನೇನೋ ಮಾತಾಡ್ಬೋದು, ಹೀಯಾಳಿಸ್ಬೋದು, ಅದಕ್ಕೆಲ್ಲ ಅವರು ಬಗ್ಗೋದೇ ಇಲ್ಲ. ಹತ್ತು ಮಾತಲ್ಲಿ ಹತ್ತು ಮಾತು ಯಾರಾದ್ರೂ ಅವ್ರ ಎದುರುಗಡೆ ವ್ಯಕ್ತಿ ಹತ್ತು ಮಾತು ಸಾವಿರ ಮಾತು ಮಾತಾಡ್ತಿದ್ದಾಗ ಅಷ್ಟಕ್ಕೆಲ್ಲ ಅವರು ಒಂದೇ ಮಾತಲ್ಲಿ ಉತ್ತರ ಕೊಡ್ತಾರೆ. ಅಂದ್ರೆ ಅವರ ಒಂದು ಕ್ವಾಲಿಟಿ, ಅವರ ಗುಣಲಕ್ಷಣ ಅದಾಗಿರುತ್ತೆ. ಅತಿ ಹೆಚ್ಚು ಮೇಷರಾಶಿಯವರು ಆ ಯಾವ ಒಂದು ರಾಶಿಯವ್ರ ಜೊತೆ ಅವರು ತುಂಬಾ ಮಿಂಗಲ್ ಆದ್ರೆ ಅವರ ಬಿಸ್ನೆಸ್ ಡೆವಲಪ್ ಆಗುತ್ತೆ. ಯಾವ ರಾಶಿಯವ್ರಿಗೂ ಫ್ರೆಂಡ್ಲಿ ಆಗಿರ್ತಾರೆ ಅಥವಾ ಯಾವ ರಾಶಿಯವ್ರನ್ನ ಮದ್ವೆ ಆದ್ರೆ ಅವ್ರ ಜೀವನ ತುಂಬಾ ಚೆನ್ನಾಗಿರುತ್ತೆ. ನೋಡೋಣ ಬನ್ನಿ. ಮೇಷರಾಶಿಯವರು ಯಾವ ಒಂದು ರಾಶಿಯವ್ರ ಜೊತೆ ಮಿಂಗಲ್ ಆದ್ರೆ ಅವರ ಒಂದು ಬಿಸ್ನೆಸ್ ಆಗಿರ್ಬೋದು, ಅಥವಾ ಅವರ ಮದುವೆ ಜೀವನ ಆಗಿರ್ಬೋದು, ಅಥವಾ ಅವ್ರು ಏನೇ ಒಂದು ಮನೇಲಿ ಫ್ರೆಂಡ್ಸ್ ಆಗಿರ್ಬೋದು, ಯಾವ ರಾಶಿಯವರು ಅವ್ರಿಗೆ ಆಗ್ ಬರ್ತಾರೆ, ಯಾವ ರಾಶಿಯವ್ರ ಜೊತೆ ಅತಿ ಹೆಚ್ಚು ಅವರು ಹೊಂದಾಣಿಕೆ ಆಗತ್ತೆ ಅಂತ ನೋಡೋಣ ಬನ್ನಿ. ಮೊದ್ಲಿಗೆ ಮೇಷ ರಾಶಿಯವರಿಗೆ ಮಿಥುನ ರಾಶಿ, ಅವರ ರಾಶಿಯಿಂದ ಮೂರನೇ ರಾಶಿ ಮಿಥುನ ರಾಶಿ ಆಗಿರುತ್ತೆ. ಸೊ ಈ ಮಿಥುನ ರಾಶಿಯವ್ರ ಜೊತೆ ಅವರು ಫ್ರೆಂಡ್ ಫ್ರೆಂಡ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ತುಂಬಾ ಆ ತುಂಬಾ ಅತಿ ಫ್ರೆಂಡ್ ಆಗಿರ್ತಾರೆ, ಮತ್ತೆ ಏನೇ ಹೆಲ್ಪ್ ಬೇಕಂದ್ರೂ ಮಾಡ್ತಾರೆ. ಇವ್ರಿಗೆ ತುಂಬಾ ಆಗ್ ಬರುವಂತ ರಾಶಿ ಮಿಥುನ ರಾಶಿ ಆಗಿರುತ್ತೆ. ಹಾಗೆ ಕಟಕ ರಾಶಿ, ಕಟಕ ರಾಶಿಯವರು ಕೂಡ ಅವರ ಒಂದು ನಾಲ್ಕನೇ ರಾಶಿ ಆಗಿರುತ್ತೆ. ಒಂದು ಸೆಂಟಿಮೆಂಟಿಂಗ್ ಆಗಿರ್ತಾರೆ, ಫ್ರೆಂಡ್ ಆಗಿರ್ಬೋದು ಅಥವಾ ತಾಯಿ ಆಗಿರ್ಬೋದು, ಆ ರಾಶಿಯಲ್ಲಿ ತಂದೆ ಆಗಿರ್ಬೋದು, ಹೆಂಡತಿನೇ ಆಗಿರ್ಬೋದು. ಇವರೆಲ್ಲ ಹೇಗಿರ್ತಾರೆ ಅಂದ್ರೆ ಕಟಕ ರಾಶಿಯವ್ರನ್ನ ಏನಾದ್ರೂ ಇವ್ರ ಮದ್ವೆ ಆದ್ರೆ ಆ ತುಂಬಾ ಲವ್ ಆಗಿ ಸೆಂಟಿಮೆಂಟ್ ಆಗಿ ತುಂಬಾ ಚೆನ್ನಾಗಿರ್ತಾರೆ ಅಂತ ಹೇಳ್ಬೋದು. ಆ ಸಿಂಹ, ನೆಕ್ಸ್ಟ್ ಸಿಂಹ ರಾಶಿ. ಸಿಂಹ ರಾಶಿ ಬಂದು ಅವರ ಆ ಅವರ ಒಂದು ಜೀವನದಲ್ಲಿ ಅವರ ಮಕ್ಕಳಾಗಿರ್ಬೋದು. ಸಿಂಹ ರಾಶಿಯಲ್ಲಿ ಅವರ ಮಕ್ಳು ಹುಟ್ಟಿದ್ರೆ ಅವ್ರು ತುಂಬಾ ತುಂಬಾ ಚೆನ್ನಾಗಿ ಅಟ್ಯಾಚ್ಮೆಂಟ್ ಆಗಿರ್ತಾರೆ. ಹಾಗೆ ಆ ರಾಶಿಯಲ್ಲಿ ಅವರ ವೈಫ್ ಆಗಿರ್ಬೋದು, ಅವರ ಫ್ರೆಂಡ್ ಆಗಿರ್ಬೋದು, ಅಥವಾ ಅವ್ರ ಕುಟುಂಬದಲ್ಲಿ ಯಾರೇ ಇರ್ಬೋದು, ತುಂಬಾ ಅಡ್ಜಸ್ಟ್ಮೆಂಟ್ ಆಗಿರ್ತಾರೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರ್ತಾರೆ. ಸಿಂಹ ರಾಶಿ ಮತ್ತೆ ಮೇಷ ರಾಶಿ ಈ ಎರಡೂ ರಾಶಿ ಕಂಬೈನ್ ಮಾಡಿದಾಗ ಅತಿ ಹೆಚ್ಚು ಬಾಂಡಿಂಗ್ ಹೆಚ್ಚಾಗಿರುತ್ತೆ ಅಂತ ಹೇಳ್ತೀನಿ. ಹಾಗೆ ತುಲಾ ರಾಶಿ ಕೂಡ, ತುಲಾ ರಾಶಿಯವರು ಇವ್ರಿಗೆ ಆ ಏಳನೇ ರಾಶಿ ಆಗುತ್ತೆ. ಏಳನೇ ರಾಶಿ ಅಂದಾಗ ಇವರ ಒಂದು ಪಾರ್ಟ್ನರ್ಶಿಪ್ ಇರ್ಬೋದು, ವೈಫ್ ಇರ್ಬೋದು, ಅಥವಾ ಇವರು ಆ ಆ ಒಂದು ಜಾಗದಲ್ಲಿ ತುಲಾ ರಾಶಿಯವರು ಇವ್ರಿಗೆ ಯಾರೇ ಇರ್ಲಿ ಆ ಸೆಕ್ಟರ್ ಅಲ್ಲಿ ಅವರು ಅಷ್ಟೇ ತುಂಬಾ ಚೆನ್ನಾಗಿ ಇವ್ರ ಜೊತೆ ಕೋಆಪರೇಟ್ ಮಾಡ್ತಾರೆ. ಅಂದ್ರೆ ಇಬ್ರು ಫ್ರೆಂಡ್ಸ್ ತರ ಇರ್ತಾರೆ, ಅವ್ರು ಹೇಳ್ದಂಗೆ ಇವ್ರು ಕೇಳ್ತಾರೆ, ಇವ್ರು ಹೇಳ್ದಂಗ, ಅಂದ್ರೆ ಸಜೆಷನ್ಗಳು ತುಂಬಾ ಚೆನ್ನಾಗ್ ಕೊಡ್ತಿರ್ತಾರೆ. ಇವ್ರಿಬ್ರು ತುಂಬಾ ಏನಾದ್ರೂ ಬಿಸ್ನೆಸ್ ಮಾಡ್ಬಿಟ್ರೆ ತುಲಾ ರಾಶಿಯವ್ರ ಜೊತೆ ಏನಾದ್ರೂ ಮೇಷ ರಾಶಿಯವರು ಬಿಸ್ನೆಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತೀನಿ. ನೋಡಿ, ಹಾಗೆ ಧನುರ್ ರಾಶಿ, ಧನು ರಾಶಿಯವ್ರ ಜೊತೆ ಇವರು ಧನು ರಾಶಿಯವರು ಇವ್ರ ಜೊ ಇವ್ರ ಮನೇಲಿ ಇರ್ಬೋದು ಅಥವಾ ಇವ್ರ ಫ್ಯಾಮಿಲಿ ಇರ್ಬೋದು, ಇವ್ರ ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗ್ಲಿ ಧನು ರಾಶಿ ಅವರು ಇವ್ರಿಗೆ ತುಂಬಾ ಇವ್ರಿಗೆ ಭಾಗ್ಯಸ್ಥಾನ ಅಂತ ಹೇಳ್ತೀನಿ. ಅಂದ್ರೆ ಒಂಬತ್ತನೇ ಮನೆ, ಇವ್ರ ಕಡೆಯಿಂದ ಲಾಭ ಇದ್ದೇ ಇರುತ್ತೆ. ಈ ಧನುರ್ ರಾಶಿಯವರು ಮ್ಯಾರೇಜ್ ಆಗ್ಬೋದು, ಫ್ರೆಂಡ್ ಆಗಿರ್ಬೋದು, ಅಥವಾ ಆ ಆ ಜಾಗದಲ್ಲಿ ಯಾರೇ ಇರ್ಲಿ ಅವರಿಂದ ಇವರು ತುಂಬಾ ಲಾಭವನ್ನೇ ನೋಡ್ತಾರೆ. ಹಾಗೆ ತುಂಬಾ ಅತಿ ಹೆಚ್ಚು ಆ ಪ್ರೀತಿ ಮಾಡಿ ಒಂದು ಕಾಳಜಿ ಮಾಡುವಂತ ಒಂದು ರಾಶಿಯವರು ಧನುರ್ ರಾಶಿಯವರಾಗಿರ್ತಾರೆ. ಹಾಗೆ ಕುಂಭ ರಾಶಿ, ಕುಂಭರಾಶಿಯವ್ರನ್ನ ತಗೊಂಡಾಗ ಕುಂಭರಾಶಿಯವರು ಇವ್ರಿಗೆ ಲಾಭದ ಒಂದು ಜಾಗದಲ್ಲಿ ಇರ್ತಾರೆ. ಹಂಗಾಗಿ ಕುಂಭರಾಶಿಯಲ್ಲಿ ಯಾರೇ ಇರ್ಲಿ ಇವ್ರಿಗೆ ಅತಿ ಹೆಚ್ಚು ಇವರ ಇವರ ಏಳಿಗೆ ಹೋಗ್ತಾ ಹೋಗುತ್ತೆ. ಅಂದ್ರೆ ಇವರು ಬಿಸ್ನೆಸ್ ಪಾರ್ಟ್ನರ್ ಆಗಿದ್ರೆ ತುಂಬಾ ಏಳಿಗೆಯನ್ನ ನೋಡ್ತಾರೆ, ತುಂಬಾ ರಿಚ್ ಆಗ್ತಾರೆ. ಅವರ ಬಿಸ್ನೆಸ್ ಏನೇ ಆಗಿರ್ಲಿ, ಅವರ ಸಣ್ಣ ಪುಟ್ಟ ಕೆಲ್ಸದಿಂದ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರ್ಲಿ, ಏನೇ ಮಾಡಿದ್ರು ಈ ಕುಂಭರಾಶಿಯವ್ರ ಜೊತೆ ಇವರು ಒಡನಾಟ ಇದ್ದಾಗ ಅವರು ಅವರಿಂದ ಲಾಭ ಅಂದ್ರೆ ತುಂಬಾ ಚೆನ್ನಾಗಿರ್ತಾರೆ, ಅವ್ರ ಡೆವಲಪ್ಮೆಂಟ್ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಕುಂಭರಾಶಿ ಕೂಡ ಇವ್ರಿಗೆ ತುಂಬಾ ಚೆನ್ನಾಗಿ ಬರುತ್ತೆ. ಮಕರ ರಾಶಿ, ಮಕರ ರಾಶಿಯವರು ಇವ್ರು ಇವ್ರು ಏನಾದ್ರೂ ಒಂದು ಸಂಸ್ಥೆ ನಡೆಸ್ತಾ ಇದ್ರೆ, ಮಕರ ರಾಶಿಯವರು ಯಾರಾದ್ರೂ ಸಂಸ್ಥೆಯಲ್ಲಿ ವರ್ಕರ್ಸ್ ಆಗಿದ್ರೆ ಅವ್ರು ತುಂಬಾ ಚೆನ್ನಾಗಿ ಇವ್ರಿಗೆ ಕೆಲ್ಸಗಳನ್ನ ಮಾಡ್ಕೊಡ್ತಾರೆ. ಅಂದ್ರೆ ಇವ್ರಿಗೆ ಒಂದು ಇವ್ರು ಒಂದು ಯಜಮಾನ ಅನ್ನೋದಕ್ಕಿಂತ ಇದು ನಮ್ಮನೆ ಕೆಲ್ಸ ಅನ್ನೋ ರೀತಿಯಲ್ಲಿ ಕೆಲ್ಸವನ್ನ ಮಾಡ್ಕೊಡ್ತಿರ್ತಾರೆ. ಕೆಲ್ಸದಲ್ಲಿ ತುಂಬಾ ಏಳಿಗೆಯನ್ನ ಕೂಡ ನೋಡ್ತಾ ಹೋಗ್ತಾರೆ. ಹಾಗೆ ಈ ಈ ಐದು ಆರು ರಾಶಿಗಳು ಕೂಡ ಈ ಮೇಷ ರಾಶಿಯವರಿಗೆ ಅತಿ ಹೆಚ್ಚು ತುಂಬಾ ಒಳ್ಳೆ ಮಾ ಒಳ್ಳೇದ್ ಮಾಡುವಂತ ರಾಶಿಗಳಾಗಿರ್ತವೆ. ಹಾಗಾಗಿ ಯಾ ಯಾವುದೇ ಒಂದು ಮುಜುಗರ ಇಲ್ದಿರ ಈ ರಾಶಿಯವರು ಇವ್ರಿಗೆ ಫ್ರೆಂಡ್ ಆಗಿರ್ಬೋದು, ಅಥವಾ ಲೈಫ್ ಪಾರ್ಟ್ನರ್ ಆಗಿರ್ಬೋದು, ಅಥವಾ ಅವ್ರಿಗೆ ಬಿಸ್ನೆಸ್ ಪಾರ್ಟ್ನರ್ ಆಗಿರ್ಬೋದು, ಅವ್ರ ಮಕ್ಳಾಗಿರ್ಬೋದು, ಅವ್ರ ತಾಯಿ ತಂದೆ ಆಗಿರ್ಬೋದು, ಯಾರೇ ಇದ್ರು ಕಸಿನ್ ಸಿಸ್ಟರ್ಸ್ ಬ್ರದರ್ಸ್ ಆಗಿರ್ಬೋದು, ಅಥವಾ ಅವ್ರ ಅಣ್ಣ ತಮ್ಮಂದಿರಾಗಿರ್ಬೋದು, ಯಾರೇ ಈ ರಾಶಿಗಳಲ್ಲಿದ್ರು ಇವರು ತುಂಬಾ ಚೆನ್ನಾಗಿರ್ತಾರೆ, ಅವ್ರ ಜೊತೆ ಒಡನಾಟ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಹಾಗೆ ನಂಬರ್, ಮೇಷ ರಾಶಿಯವರಿಗೆ ನಂಬರ್ ನಂಬರ್ ಅಂತ ಬಂದಾಗ ಅತಿ ಹೆಚ್ಚು ಇವ್ರಿಗೆ ತುಂಬಾ ಸಾಥ್ ಕೊಡುವಂತ ನಂಬರು, ತುಂಬಾ ಇವ್ರಿಗೆ ಅದೃಷ್ಟವನ್ನ ತಂದ್ಕೊಡುವಂತ ನಂಬರು ಮೊದಲನೇದಾಗಿ ಒಂದಾಗಿರುತ್ತೆ. ಆ ಒಂದು ಅನ್ನೋ ನಂಬರು ಇವ್ರಿಗೆ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಈ ನಂಬರ್ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ಒಂಬತ್ತು, ಒಂಬತ್ತು ಅಂದಾಗ ಒಂಬತ್ತು ಕೂಡ ಇವ್ರಿಗೆ ತುಂಬಾ ಹೆವಿ ಫೇವ್ರೇಟ್ ನಂಬರು. ಹಾಗೆ ಈ ನಂಬರ್ನ ಅತಿ ಹೆಚ್ಚು ಉಪಯೋಗಿಸಿದಾಗ ಇವರು ತುಂಬಾ ರಿಚ್ ಅನ್ನ ನೋಡ್ತಾರೆ ಅಂತ ಹೇಳ್ತೀನಿ. ಹಾಗೆ ಹದಿಮೂರು ಕೂಡ ಇವ್ರಿಗೆ ತುಂಬಾ ಆಗುವಂತ ನಂಬರ್ ಆಗಿರುತ್ತೆ. ಹದಿಮೂರು, ಮೂವತ್ತಾರು, ಮೂವತ್ತಾರು ಕೂಡ ಅತಿ ಹೆಚ್ಚು ಇವರು ಬಳಸಬಹುದು. ಹಾಗೆ ಐವತ್ಮೂರು, ಐವತ್ಮೂರು, ಅರವತ್ತೇಳು, ಅರವತ್ತೊಂಬತ್ತು ಈ ನಂಬರ್ಗಳನ್ನ ಇವರು ಅತಿ ಹೆಚ್ಚು ಫಾಲೋ ಮಾಡಿ ಮತ್ತೆ ಆ ನಂಬರ್ನ ಅತಿ ಹೆಚ್ಚು ಎಲ್ಲದಕ್ಕೂ ಯೂಸ್ ಮಾಡ್ಕೊಂಡಾಗ ಇವ್ರಿಗೆ ಎಲ್ಲದರಲ್ಲೂ ಸಕ್ಸಸ್ ನ ನೋಡ್ತಾ ಹೋಗ್ತೀರಿ. ಅಂದ್ರೆ ಈ ನಂಬರ್ ಇವ್ರಿಗೆ ತುಂಬಾ ಅತಿ ಉಪಯೋಗ ಆಗುವಂತ ಒಂದು ನಂಬರ್ ಆಗಿರ್ಬೋದು, ಒಂದು ಡೇಟ್ ಕೂಡ ಆಗಿರ್ಬೋದು. ಈ ನಂಬರ್ನ ಅತಿ ಹೆಚ್ಚು ಇವ್ರು ಯೂಸ್ ಮಾಡ್ಕೊಂಡ್ರೆ ಅವರ ಒಂದು ಲೈಫ್ ಅಲ್ಲಿ ಸಕ್ಸಸ್ ನ ನೋಡ್ತೀರಿ. ಹಾಗೆ ನಂಬರ್ ಅಂತ ಅಂದಾಗ ಒಂದ್ ಮಾತು ಹೇಳ್ತೀನಿ ನೋಡಿ, ನಿಮ್ ನಿಮ್ಗೆ ಏನಾದ್ರೂ ಕೆಲ್ಸ ಆಗ್ಬೇಕು, ಈ ಮೇಷರಾಶಿಯವರು ಅವರಲ್ಲೇ ಇರುತ್ತೆ, ಅದು ಅವರ ಒಂದು ರಾಶಿಯಲ್ಲೇ ಇರುತ್ತೆ. ಯಾವ್ದೊಂದು ಕೆಲ್ಸ ಆಗ್ಬೇಕಾ, ಈ ನೈನ್ಟೀನ್ ಒನ್ ನೈನ್ ಅನ್ನೋ ನಂಬರ್ನ ಅವರ ಕೈ ಮೇಲೆ ಬರ್ಕೊಳ್ಳೋದು. ಅಥವಾ ಏನಾದ್ರೂ ಕೆಲ್ಸಕ್ಕೆ ಹೋಗ್ತಿರ್ತೀರಾ, ನನ್ ಕೆಲ್ಸ ಪಾಸ್ ಆಗ್ಬೇಕು, ನಾನು ಅಲ್ಲಿ ಒಂದು ಇಂಟರ್ವ್ಯೂ ಪಾಸ್ ಆಗ್ಬೇಕು, ಈ ಒನ್ ನೈನ್ ಅನ್ನೋದನ್ನ ನಿಮ್ಮ ಒಂದು ಆ ಫೋನ್ ನ ಸ್ಕ್ರೀನ್ ಮೇಲೆ ಹಾಕೊಳ್ಳಿ, ಅಥವಾ ಆ ನಂಬರ್ನ ಬರ್ದು ನಿಮ್ ಪಾಕೆಟ್ ಅಲ್ಲಿ ಇಟ್ಕೊಳ್ಳಿ. ಆ ನಂಬರ್ನ ಯಾವ್ದಾದ್ರು ಒಂದು ಕೀ ಚೈನ್ ಇದೆ ಅದನ್ನು ಉಪಯೋಗಿಸಿ. ಈ ಒಂದು ಒಂಬತ್ತು ಅನ್ನೋ ನಂಬರ್, ಅಥವಾ ನೀವು ಕಾರ್ ಓಡಿಸ್ತಿರ್ತೀರಾ, ಆಟೋ ಓಡಿಸ್ತಿರ್ತೀರಾ, ಕಾರ್ ಡ್ರೈವರ್ ಆಗಿರ್ತೀರಾ, ಆ ನಂಬರ್ನ ನಿಮ್ಮ ಒಂದು ಕಾರ್ ಮೇಲೆ ಒನ್ ನೈನ್ ಅಂತ ಹಾಕೊಂಡಾಗ ಯಾವುದೇ ಒಂದು ಅಪಘಾತ ಇಲ್ದಿರಾ ಮತ್ತೆ ಅದ್ರಲ್ಲಿ ಒಂದು ಅಭಿವೃದ್ಧಿ ಆಗುವಂತ ಒಂದು ಏಳಿಗೆಯನ್ನ ನೋಡ್ತಾ ಹೋಗುವಂತ ಒಂದು ಸಂದರ್ಭ ಕೂಡ ಬರುತ್ತೆ. ಹಾಗೆ ಒನ್ ನೈನ್ ಅಂತ ನಿಮ್ಮ ಆಟೋ ಮೇಲೆ ಆಗಿರ್ಬೋದು, ನೀವು ಟೂ ವೀಲರ್ ಓಡಿಸ್ತಾ ಇರಿ, ಆ ಟೂ ವೀಲರ್ ಮೇಲೆ ಒನ್ ನೈನ್ ಅಂತ ಹಾಕೊಂಡ್ ನೋಡಿ, ಈ ಯಾವತ್ತೂ ನಿಮ್ಗೆ ಆ ಯಾವ್ದೇ ಒಂದು ಸಣ್ಣ ಒಂದು ಮಿಸ್ಟೇಕ್ ಕೂಡ ಆಗೋದಿಲ್ಲ. ಅಂದ್ರೆ ನಿಮ್ಗೆ ಸಣ್ಣ ಏಳು ಬೀಳುಗಳಿರ್ಬೋದು, ಯಾರೋ ಕ್ರಾಶ್ ಆಗೋದಿರ್ಬೋದು, ಅದೆಲ್ಲ ಯಾವ್ದು ಆಗ್ದಂಗೆ ತುಂಬಾ ಚೆನ್ನಾಗಿರ್ತೀರಿ ಅಂತ ಹೇಳ್ತೀನಿ. ಅಂದ್ರೆ ನಿಮ್ಗೆ ಈ ಒಂದು ಒಂಬತ್ತು ಅನ್ನೋ ನಂಬರ್ ತುಂಬಾ ಏಳಿಗೆಯನ್ನ ತಂದ್ಕೊಡುತ್ತೆ. ಹಾಗೆ ಮೇಷರಾಶಿಯವರು ಅತಿ ಹೆಚ್ಚು ಯೂಸ್ ಮಾಡುವಂತ ಕಲರು ಕೆಂಪು, ಕೆಂಪು ಬಣ್ಣ, ಹಳದಿ ಬಣ್ಣ, ಈ ಎರಡು ಬಣ್ಣನೂ ನಿಮ್ಗೆ ಹೆವಿ ಲಕ್ ತಂದ್ಕೊಡುತ್ತೆ. ಹಾಗೆ ಬಿಳಿ ಬಣ್ಣ ಕೂಡ ನಿಮ್ಗೆ ತುಂಬಾ ಲಕ್ಕನ್ನ ತಂದ್ಕೊಡುತ್ತೆ. ಇದ್ರಲ್ಲಿ ಯಾರಿಗೆ ಮಕ್ಕಳಾಗಿಲ್ಲ, ಯಾರಿಗೆ ಮಕ್ಳಿಲ್ಲ, ಈ ಮೇಷರಾಶಿಯವರು ಮಕ್ಕಳಾಗ್ಬೇಕಾ, ಮಕ್ಳಾಗಿಲ್ವಾ, ನಿಮ್ಗೊಂದ್ ಸೀಕ್ರೆಟ್ ಒಂದನ್ನ ಹೇಳ್ಕೊಡ್ತೀನಿ ನೋಡಿ. ಮೇಷರಾಶಿ ಅಧಿಪತಿ ಕುಜ. ಸೊ ಈ ಕುಜನ ಒಂದು ಆರಾಧನೆಯನ್ನ ಮಾಡ್ತಾ ಹೋಗಿ. ಕುಜನ ಕುಜನ ಸಂಕೇತ ಯಾರು? ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ದೇವ್ರನ್ನ ಪೂಜೆ ಮಾಡುದು. ಆಲ್ ಆಲ್ಮೋಸ್ಟ್ ಮೇಷರಾಶಿಯವರು ಸುಬ್ರಹ್ಮಣ್ಯನ ಅತಿ ಹೆಚ್ಚು ಆರಾಧಿಸಿದಾಗ ಅವರ ಒಂದು ಸಕ್ಸಸ್, ಅವರ ಏನು ಬೇಡಿಕೆ ಈಡೇರ್ತಾ ಹೋಗುತ್ತೆ, ಅವರ ಒಂದು ಕನಸು ನನಸಾಗ್ತಾ ಹೋಗುತ್ತೆ. ಆರಾಧ್ಯ ದೈವ ಅಂತ ಹೇಳ್ಬೋದು. ಒಂದೊಂದು ರಾಶಿಗೂ ಒಂದೊಂದು ದೇವರು ಇರ್ತಾರೆ. ಹಾಗಾಗಿ ಈ ಒಂದು ಮೇಷ ರಾಶಿಯವರಿಗೆ ಈ ಕುಜನ ಆರಾಧ್ಯ ದೈವ ಸುಬ್ರಹ್ಮಣ್ಯ, ಮುರುಘ, ಇವರು ತುಂಬಾ ಅತಿ ಹೆಚ್ಚು ಇವರು ಆ ಈ ದೇವ್ರನ್ನ ಬೇಡ್ಕೊಂಡಾಗ ಎಲ್ಲಾ ಕೆಲ್ಸಗಳು ಕೂಡ ಇವ್ರಿಗೆ ಆಗ್ತಾ ಹೋಗುತ್ತೆ. ಹಾಗೆ ಮಕ್ಳು ಅಂತ ಅಂದೆ, ಮಕ್ಳು ಯಾರಿಗಾಗಿಲ್ಲ, ಇಲ್ಲ ಮನಸ್ತಾಪ, ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ, ಅದ್ ಏನೇ ಆಗಿರ್ಲಿ, ಇವರು ಕುಜನಿಗೆ ಸಂಬಂಧಪಟ್ಟಂತಹ ಒಂದು ಸ್ಟೋನ್, ಒಂದು ಸ್ಟೋನ್ ಅನ್ನ ಇವ್ರು ಮನೇಲಿ ಇವ್ರ ಬೆಡ್ರೂಮ್ ಅಲ್ಲಿ ಇಟ್ಕೊಳ್ಳಿ. ಅಂದ್ರೆ ಇವರಿಬ್ರು ಗಂಡ ಹೆಂಡತಿ ಸಮಸ್ಯೆ ಇದ್ದಾಗ ಆ ಒಂದು ಸ್ಟೋನ್ ಆಗ್ಲಿ, ಅದರ ಒಂದು ಬ್ರೇಸ್ಲೆಟ್ ಏನ್ ಬರುತ್ತೆ, ಆ ಬ್ರೇಸ್ಲೆಟ್ ನ ಯೂಸ್ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಆ ಗಂಡ ಹೆಂಡತಿ ಮಧ್ಯ ಯಾವುದೇ ಒಂದು ಜಗಳ ಇರಲ್ಲ, ಮನಸ್ತಾಪ ಇರಲ್ಲ, ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿಮ್ಗೆ ಭೂಮಿ ವ್ಯವಹಾರನ ಕೋರ್ಟ್ ಕೇಸ್ ಇದೆಯಾ? ಯಾಕಂದ್ರೆ ಕುಜ ಅಂದಾಗ ಕೋರ್ಟ್ ಕೇಸು. ಮೇಷ ರಾಶಿಯವ್ರಿಗೆ ಇನ್ನೊಂದ್ ಹೇಳ್ತೀನಿ ಕೇಳಿ, ಅವ್ರ ಮನೇಲಿ ಕೋರ್ಟ್ ಕೇಸು ತುಂಬಾ ಇರತ್ತೆ. ಕುಜ ಅಧಿಪತಿ ಆಗಿರ್ಬೋದು, ಆದ್ರೆ ಆ ಒಂದು ಜಾಗದ ಲಿಟಿಗೇಷನ್ ಅತಿ ಹೆಚ್ಚಿರುತ್ತೆ ಮೇಷರಾಶಿಯವರಿಗೆ. ಯಾವುದು ಎಲ್ಲ ಪಾಸಿಟಿವ್ ಆಗಿರಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ನೆಗೆಟಿವ್ ನ ಕೂಡ ನಾವು ಅದನ್ನ ಪಾಸಿಟಿವ್ ಮಾಡ್ಕೊಳ್ಬೇಕು. ಅದಕ್ಕೂ ಕೂಡ ಆ ಕುಜನಿಗೆ ಸಂಬಂಧಪಟ್ಟ ಕೆಲವೊಂದು ಸ್ಟೋನ್ ಅನ್ನ ನಿಮ್ ಮನೇಲಿ ಇಟ್ಕೊಂಡಾಗ ಖಂಡಿತವಾಗ್ಲೂ ಈ ಕೋರ್ಟ್ ಕೇಸ್ ಇರ್ಬೋದು, ಈ ಪ್ರಾಪರ್ಟಿ ವಿಷಯ ಆಗಿರ್ಬೋದು, ಇದರಿಂದ ಹೊರಗಡೆ ಬರ್ತೀರಿ. ನಿಮಗ್ ಮನೆ ಆಗಿಲ್ವಾ, ಅದಕ್ಕೂ ಈ ಸ್ಟೋನ್ ಅನ್ನ ಬಳಸಿ ಅಂತ ಹೇಳ್ತೀನಿ. ಕೊನೆಗೆ ಮೇಷರಾಶಿಯವರಿಗೆ ಮಕ್ಕಳಾಗೋದು ಸ್ವಲ್ಪ ಲೇಟ್. ಏನೇ ಮದ್ವೆ ಆಗ್ಲಿ, ಇವಾಗ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಆ ಒಂದು ಸ್ಟೋನ್ ಇಂದ ನೀವು ಸರಿಪಡಿಸ್ಕೋಬಹುದು. ಯಾರ ಮನೇಲಿ ಜಗಳ ಇರಲ್ಲ ಹೇಳಿ. ಮಕ್ಕಳಾಗೋದ್ ಲೇಟ್ ಆದಾಗ ಅದಕ್ಕೂ ಕೂಡ ಕುಜನಿಗೆ ಸಂಬಂಧಪಟ್ಟಂತ ಒಂದು ಸ್ಟೋನ್ ಅನ್ನ ನೀವು ಯೂಸ್ ಮಾಡ್ಬೇಕಾಗತ್ತೆ. ಅದನ್ನ ಯೂಸ್ ಮಾಡಿದಾಗ ಖಂಡಿತವಾಗ್ಲು ಯಾರಿಗೆಲ್ಲ ಮಕ್ಕಳ ಭಾಗ್ಯ ಇಲ್ಲ, ಯಾರೆಲ್ಲ ಲೇಟ್ ಆಗಿ ಮದ್ವೆ ಆಗಿರ್ತೀರಾ, ಇವ್ರಿಗೆ ಮಕ್ಕಳಾಗೋದ್ ಸ್ವಲ್ಪ ತೊಂದ್ರೆ ಆಗ್ತಿರುತ್ತೆ. ಅವಾಗ ಈ ಒಂದು ಸ್ಟೋನ್ ಅನ್ನ ಯೂಸ್ ಮಾಡಿದಾಗ ಖಂಡಿತವಾಗ್ಲು ಮೇಷರಾಶಿಯವರು ಅವರದೇ ಆದ ಒಂದು ಸ್ಟೋನ್, ನೀವು ಬೇರೆ ಬೇರೆ ಎಲ್ಲೂ ಹುಡ್ಕೊಂಗಿಲ್ಲ, ನಿಮ್ಮ ಒಂದು ಸ್ಟೋನ್ ಅನ್ನೇ ನೀವು ಆಕ್ಟಿವೇಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಒಂದು ಗ್ರಹವನ್ನೇ, ನಿಮ್ಮ ರಾಶಿಯಾಧಿಪತಿಯನ್ನೇ ನೀವು ಆಕ್ಟಿವೇಟ್ ಮಾಡ್ಕೊಳ್ಬೇಕಾಗತ್ತೆ. ಆ ದೇವ್ರನ್ನೇ ನೀವು ಆಕ್ಟಿವೇಟ್ ಮಾಡ್ ಆಕ್ಟಿವೇಟ್ ಮಾಡ್ಕೊಳ್ಳೋದಂದ್ರೆ ಏನಿಲ್ಲ, ಅವ್ರನ್ನ ಬೇಡ್ಕೊಳ್ಳೋದು, ನಿಮ್ಮ ಮನ್ಸಿನ ಒಂದು ನಿಮ್ಮ ಕನ್ಸನ್ನ ಅವ್ರ ಹತ್ರ ಹೇಳ್ಕೊಳ್ಳೋದು, ಆ ಕನ್ಸು ಈಡೇರ್ತಾ ಹೋಗುತ್ತೆ. ಹಾಗೆ ನಿಮ್ಮ ಒಂದು ಏನು ಪ್ರೆಷರ್ ಇದೆ, ನಿಮ್ಮ ಮೈಂಡ್ ಸರಿ ಇಲ್ವಾ ಮೇಷರಾಶಿಯವ್ರಿಗೆ, ನಿಮ್ ಥಾಟ್ ಸರಿ ಇಲ್ವಾ, ಒಂದ್ ಐದ್ ನಿಮಿಷ ನೀವು ಸುಬ್ರಹ್ಮಣ್ಯನ ಕುತ್ಕೊಂಡ್ ಬೇಡ್ಕೊಳ್ಳಿ, ಇರೋ ಜಾಗದಲ್ಲೇ ಕುತ್ಕೊಂಡ್ ನೆನ್ಸ್ಕೊಳ್ಳಿ, ಖಂಡಿತ ನಿಮ್ಗೆ ಸಕ್ಸಸ್ ಸಿಕ್ಕತ್ತೆ. ಹಾಗೆ ಅತಿ ಹೆಚ್ಚು ಮೇಷರಾಶಿಯವರು ಈ ಗಣಗಲೆ ಹೂವ ಬರುತ್ತೆ, ಅದನ್ನ ಯೂಸ್ ಮಾಡ್ಬೇಕಾಗತ್ತೆ. ಹಾಗೆ ಮೇಷರಾಶಿಯವರು ಕೆಂಪು ಪದಾರ್ಥ, ರೆಡ್ ಫ್ರೂಟ್ ಅಂತ ಏನ್ ಹೇಳ್ತೀವಿ, ರೆಡ್ ಫ್ರೂಟ್ ಆಗಿರ್ಬೋದು, ರೆಡ್ ಕೆಂಪು ತರಕಾರಿಯನ್ನ ದಿನದಲ್ಲಿ ಒಂದು ಒಂದು ಫ್ರೂಟ್ ಆಗಿರ್ಬೋದು, ಒಂದು ತರಕಾರಿ ಆಗಿರ್ಬೋದು, ಇದನ್ನ ಯೂಸ್ ಮಾಡ್ತಾ ಹೋದಂಗೆ ಮೇಷರಾಶಿಯವರು ಅಭಿವೃದ್ಧಿಯನ್ನ ನೋಡ್ತಾ ಹೋಗ್ತೀರಿ. ಅಂದ್ರೆ ಯಾವ್ದಾದ್ರು ಒಂದು ಕೆಂಪು ಹಣ್ಣನ್ನ ತಿನ್ನೋದು, ಅಥವಾ ಒಂದು ತರಕಾರಿ ದಿನಕ್ಕೆ ಒಂದು ಸತಿ ಬೀಟ್ರೋಟ್ ಆಗಿರ್ಬೋದು, ಕೆಂಪು ಮೂಲಂಗಿ ಆಗಿರ್ಬೋದು, ಇದನ್ನ ಕ್ಯಾರೆಟ್ ಆಗಿರ್ಬೋದು, ಇದನ್ನ ತಿಂತಾ ಹೋದಾಗ ಮೇಷರಾಶಿಯವರಿಗೆ ಆ ಯೋಗ ಅಂದ್ರೆ ನಿಮ್ಮ ಗ್ರಹವನ್ನೇ ನೀವು ಸ್ವಾಧೀನ ಮಾಡ್ತೀರಾ ಅಂತ ಹೇಳುತ್ತೆ. ಆ ಯೋಗ ನಿಮ್ಮಲ್ಲಿ ದುಪ್ಪಟ್ಟಾಗ್ತಾ ಹೋಗುತ್ತೆ. ಅಂದ್ರೆ ನಿಮ್ಮ ರಾಶಿಯಾಧಿಪತಿನ ಎಲ್ಲಾದ್ರಲ್ಲೂ ನೀವು ನೋಡ್ತೀರಾ ಅಂತ ಹೇಳ್ತೀನಿ. ಹಾಗಾಗಿ ಮೇಷರಾಶಿಯವರು ನೋಡಿ, ಇಶ್.
ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ನಿಮ್ಮ ಮೇಷ ನಮ್ಮ ಮೇಷ ರಾಶಿಯವರು ಯಾವ ಒಂದು ಸ್ಟೋನ್ ಅನ್ನ ಯೂಸ್ ಮಾಡ್ಬೇಕು, ಯಾವ ದೇವ್ರನ್ನ ಯೂಸ್ ನೆನೆಸ್ಕೊಳ್ಬೇಕು, ಮತ್ತೆ ಯಾವ ಒಂದು ತರಕಾರಿ ಆಗಿರ್ಬೋದು, ಕಲರ್ ಆಗಿರ್ಬೋದು, ನಂಬರ್ ಆಗಿರ್ಬೋದು, ಈ ಎಲ್ಲಾ ಸೀಕ್ರೆಟ್, ಈ ಸಕ್ಸಸ್ ಸೀಕ್ರೆಟ್ ನ ಹೇಳ್ತಾ ಬಂದಿದ್ದೀನಿ. ಆ ಈ ಒಂದು ಸಕ್ಸಸ್ ಸೀಕ್ರೆಟ್ ನ ನೀವು ಇದನ್ನೆಲ್ಲ ಫಾಲೋ ಮಾಡಿದ್ದೆ ಅದ್ರಲ್ಲಿ ಲೈಫ್ ಅಲ್ಲಿ ಮೇಷರಾಶಿಯವರು ಸೂಪರ್ ಆಗಿ ಸಕ್ಸಸ್ ಆಗ್ತೀರಿ ಅಂತ ಹೇಳ್ತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಬಹಳಷ್ಟು ಬಹಳ ಬಹಳಷ್ಟು ಉಪಯುಕ್ತ ಮಾಹಿತಿಗಳನ್ನ ಮತ್ತೆ ಹಲವಾರು ಸೀಕ್ರೆಟ್ಗಳನ್ನ ಹೇಳ್ತಾ ಹೋಗ್ತೀನಿ. ಆ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ. ಧನ್ಯವಾದ ವೀಕ್ಷಕರೇ.